Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
Hassan ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವಿಡಿಯೋಗಳ ಸತ್ಯಾಸತ್ಯತೆ ತಿಳಿಯೋದಕ್ಕೆ ಎಸ್ಐಟಿ ಕಸರತ್ತು ನಡೆಸ್ತಾ ಇದೆ. ಸೊ ಈಗ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ವಾಪಸ್ ಆಗ್ತಾರೆ ಅನ್ನುವಂಥ ಒಂದು ಬೆನ್ನಲ್ಲೇನೆ ಇರುವಂತಹ ಒಂದಷ್ಟು ಚಟುವಟಿಕೆಗಳು, ಒಂದಷ್ಟು ವಿಚಾರಗಳು. ಎಸ್ ಐ ಟಿ ಹೇಗೆ ತಪಾಸಣೆಯನ್ನು ನಡೆಸುತ್ತೆ ಅಥವಾ ಹೇಗೆ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದೆ ಅಥವಾ ಚುರುಕುಗೊಳಿಸುತ್ತೆ ಅನ್ನುವಂಥ ಒಂದು ವಿಚಾರ. ಫೋಟೋ ತೆಗೆದು ಮ್ಯಾಚ್ ಮಾಡ್ತಾರೆ ಅಧಿಕಾರಿಗಳು. ಯಾಕೆ ಅಂತ ಹೇಳಿದ್ರೆ, ಈಗ ಬಿಡುಗಡೆ ಆಗಿವೆ ಅನ್ನುವಂಥದ್ದು ಒಂದಷ್ಟು ವಿಡಿಯೋಗಳೇನು ಹರಿದಾಡ್ತಾ ಇದ್ವಲ್ಲ, ಇದು ಪ್ರಜ್ವಲ್ ರೇವಣ್ಣದು ಅಂತ ಹೇಳಲಾಗ್ತಾ ಇರುವಂತಹ ಒಂದು ವಿಡಿಯೋಗಳು. ಅದರಲ್ಲಿ ಮ್ಯಾಕ್ಸಿಮಮ್ ಇರುವಂತಹ ಒಂದು ವಿಡಿಯೋಗಳಲ್ಲಿ ಪ್ರಜ್ವಲ್ ರೇವಣ್ಣ ಎಲ್ಲೂ ಕೂಡ ಫೇಸ್ ಕಾಣಿಸೋದೇ ಇಲ್ಲ. ಬರೀ ಆತನ ವಾಯ್ಸ್ ಆಗಲಿ ಅಥವಾ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಆತನ ಕೈಕಾಲುಗಳಾಗ್ಲಿ ಈ ಥರದ್ದೆಲ್ಲ ಮಾತ್ರ ಕಾಣಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಆ ಫೋಟೋಗಳನ್ನ ಇಟ್ಕೊಂಡು ಅಧಿಕಾರಿಗಳು ಹೋಲಿಕೆಯನ್ನ ಮಾಡ್ತಾರೆ. ಮೊದಲು ಪ್ರಜ್ವಲ್ ರೇವಣ್ಣ ಬಂದ ನಂತರ ಸೊ ಆತನ ಫೋಟೋವನ್ನ ತೆಗೆದುಕೊಂಡು ನಂತರ ಆ ವಿಡಿಯೋದಲ್ಲಿರುವಂತಹ ಒಂದು ಫೋಟೋಗಳು ಅಥವಾ ಆ ವಿಡಿಯೋದಲ್ಲಿರುವಂತಹ ಕೈಕಾಲುಗಳು, ಅಂಗಾಂಗಗಳು ಅದನ್ನ ಪರಿಶೀಲನೆಯನ್ನ ನಡೆಸುತ್ತೆ ಈಗ ಎಸ್ ಐ ಟಿ ಟೀಮ್ ಅನ್ನುವಂಥದ್ದು ಈಗಿರುವಂತಹ ಮಾಹಿತಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಹರಿದಾಡ್ತಾ ಇರುವಂತಹ ಒಂದು ವಿಡಿಯೋದಲ್ಲಿ ಇದು ಪ್ರಜ್ವಲ್ ರೇವಣ್ಣದು ಅಂತ ಹೇಳಲಾಗ್ತಾ ಇರುವಂತಹ ಒಂದು ವಿಡಿಯೋಗಳು. ಬಟ್ ಇದು ನಿಜಕ್ಕೂ ಪ್ರಜ್ವಲ್ ರೇವಣ್ಣದ ಅಂತ ಹೇಳಿ ಒಂದು ಅಧಿಕೃತವಾಗಿ ಒಂದು ವರದಿ ಬರಬೇಕಲ್ಲ ಈಗ. ಸೊ ಹಾಗಾಗಿ ಅದು ಒಂದು ಎಫ್ ಎಸ್ ಎಲ್ ನೀಡುವಂತಹ ಒಂದು ವರದಿ, ಅದು ಅದ್ರ ಪಾಡಿಗೆ ಅದು ಎಫ್ ಎಸ್ ಎಲ್ನ ಒಂದು ಅಧಿಕಾರಿಗಳು ಅದನ್ನು ಪರಿಶೀಲನೆ ನಡೆಸಿ ಇದರಲ್ಲಿರೋರು ಯಾರು ಅಥವಾ ಯಾರ್ದು ವಾಯ್ಸು ಅನ್ನುವಂಥದ್ದನ್ನೆಲ್ಲ ಮ್ಯಾಚ್ ಮಾಡಿ ಅವರು ಒಂದು ರಿಪೋರ್ಟನ್ನು ಕೊಡ್ತಾರೆ. ಅದ್ರ ಜೊತೆಗೆ ಈಗ ಎಸ್ ಐ ಟಿ ಅಧಿಕಾರಿಗಳು ಕೂಡ ತಮ್ಮ ತನಿಖೆಯನ್ನ ಮುಂದುವರಿಸಬೇಕು ಅಂತ ಹೇಳಿದಾಗ, ಸೊ ಈಗ ಬರುವಂತಹ ಪ್ರಜ್ವಲ್ ರೇವಣ್ಣನನ್ನ ವಿಚಾರಣೆಗೆ ಒಳಪಡಿಸಿ ನಂತರ ಆತನ ಒಂದಷ್ಟು ಫೋಟೋಗಳನ್ನ ಕಲೆಕ್ಟ್ ಮಾಡಿಕೊಂಡು ನಂತರ ಈ ವಿಡಿಯೋದಲ್ಲಿ ಇರುವಂತಹ ವ್ಯಕ್ತಿಯದ್ದೇ ಅಂಗಾಂಗಗಳ, ಈಗ ಪ್ರಜ್ವಲ್ ಅಂಗಾಂಗಗಳೇ ಈ ವಿಡಿಯೋದಲ್ಲಿರುವಂತಹ ವ್ಯಕ್ತಿಯ ಅಂಗಾಂಗಗಳ ಅದನ್ನೆಲ್ಲವನ್ನು ಕೂಡ ಹೋಲಿಕೆ ಮಾಡಿ ಇದು ಪ್ರಜ್ವಲ್ ರೇವಣ್ಣನೇನಾ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ವರದಿಯನ್ನ ಕೊಡೋದಕ್ಕೋಸ್ಕರ ಮಾಡುವಂತಹ ತಪಾಸಣೆ ಅಥವಾ ವಿಚಾರಣೆಯ ಒಂದು ಹಂತ ಅಂತ ಹೇಳ್ಬೋದು ಇದನ್ನ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಕಿರಣ್ ನೀಡ್ತಾರೆ. ಕಿರಣ್, ಅಫ್ಕೋರ್ಸ್ ಈಗ ಇದ್ರ ಬಗ್ಗೆ ನಾವು ಕೂಡ ಚರ್ಚೆ ಮಾಡ್ತಾ ಇದ್ವಿ. ಈಗ ಈಗೇನು ಹೊರಗಡೆ ಬಂದಿವೆ ಒಂದಷ್ಟು ವಿಡಿಯೋಗಳು, ಇದು ರೇವಣ್ಣ ಪ್ರಜ್ವಲ್ ರೇವಣ್ಣದು ಅಂತ ಹೇಳಲಾಗ್ತಾ ಇದೆ. ಬಟ್ ಸ್ಟಿಲ್ ಇದು ಪ್ರಜ್ವಲ್ ರೇವಣ್ಣನೇ ಈ ವಿಡಿಯೋದಲ್ಲಿ ಇರೋದು ಅನ್ನುವಂಥದ್ರ ಬಗ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ನಾವಾಗಲೇ ಮಾತಾಡಿದಾಗ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು, ಇನ್ನೊಂದು ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಲ್ಲಿ ತನಿಖೆಯನ್ನು ನಡೆಸ್ತಾರೆ ಅಂತ ಹೇಳಿ. ಕಿರಣ್.
ಆ ರೆಹಮಾನ್, ಮುಖ್ಯವಾಗಿ ಈಗ ಪ್ರಜ್ವಲ್ ರೇವಣ್ಣ ಈಗ ಬರ್ತೀನಿ ಮೂವತ್ತೊಂದನೇ ತಾರೀಕು ಅಂತ ಹೇಳಿದ್ರೆ ಆತ ಬಂದ ತಕ್ಷಣ ಪೊಲೀಸರಿಗೆ ಆತನನ್ನ ಕಸ್ಟಡಿಗೆ ತಗೋತಾರೆ, ಆತನನ್ನ ಮತ್ತೆ ಎಸ್ ಐ ಟಿ ಕಸ್ಟಡಿಗೆ ತಗೊಂಡು ವಿಚಾರಣೆಯನ್ನ ಮಾಡ್ತಾರೆ. ಮುಖ್ಯವಾಗಿ ಈಗಿರುವಂತಹ ಒಂದಷ್ಟು ವಿಡಿಯೋಗಳು ಏನು ಹೊರಗಡೆ ಬಂದಿದೆ, ಅದರಲ್ಲಿ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣನ ನೇರವಾಗಿ ಅಂದ್ರೆ ಆತನ ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಇಲ್ಲ. ಕೆಲವೊಂದಷ್ಟು ಕಡೆ ವಿಡಿಯೋದಲ್ಲಿ ಒಂದಷ್ಟು ವಾಯ್ಸ್ಗಳನ್ನು ಬಿಟ್ರೆ ಇನ್ನೊಂದು ಕಡೆ ಹೇಳ್ದಂಗೆ ಒಂದಷ್ಟು ಕೈ ಕಾಲು ಈ ಥರದ್ದು ಮಾತ್ರ ಅಲ್ಲಲ್ಲಿ ಕಾಣಿಸ್ತಾ ಇರೋದು. ಹೀಗಾಗಿ ಈಗ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿರುವಂಥದ್ದು ಇದೇ ವಿಚಾರಕ್ಕೆ. ಯಾಕೆಂದ್ರೆ ಫಸ್ಟ್ ಆತನನ್ನ ತಗೊಂಡು ಒಂದು ವಾಯ್ಸ್ ಅನ್ನ ಆ ಟೆಸ್ಟ್ ಅನ್ನ ಮಾಡ್ತಾರೆ. ಅಲ್ಲಿರುವಂತಹ ವಿಡಿಯೋದಲ್ಲಿರುವಂತಹ ವಾಯ್ಸ್ಗೆ ಇರುವಂತದ್ದು ಪ್ರಜ್ವಲ್ ರೇವಣ್ಣಂದ ಅನ್ನೋದನ್ನ ಫಸ್ಟ್ ಮ್ಯಾಚ್ ಮಾಡ್ಬೇಕಾಗತ್ತೆ. ಅದನ್ನ ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೂ ರಿಪೋರ್ಟ್ ಅನ್ನು ತಗೋಬೇಕಾಗತ್ತೆ. ಇದು ಒಂದು. ಆಮೇಲೆ ಉಳಿದಂತೆ ಆತನ ಏನಿದೆ ಒಂದು ಬಾಡಿಯಲ್ಲಿ ಒಂದೊಂದು ಕೈ ಇರ್ಬೋದು, ಕಾಲ್ದಿರ್ಬೋದು, ಎಲ್ಲೆಲ್ಲೇ ಆ ಒಂದು ಬೇರೆ ಬೇರೆ ವಿಡಿಯೋದಲ್ಲಿ ಕಾಣಿಸಿದೆ ಆ ಒಂದು ಈ ಒಂದು ಮ್ಯಾಚ್ ಆಗುತ್ತಾ ಅನ್ನೋದನ್ನು ಕೂಡ ಅಧಿಕಾರಿಗಳು ಮಾಡಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾಕೆಂತಂದ್ರೆ ಇಲ್ಲಿ ದೊಡ್ಡ ಸವಾಲಾಗಿರುವಂತದ್ದು ಯಾವ ವಿಡಿಯೋದಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಕಂಪ್ಲೀಟ್ ಆಗಿ ಇಲ್ಲದೆ ಇದ್ದ ಕಾರಣ ಇದು ಅವರ ಒಂದು ಚಾರ್ಜ್ ಶೀಟಿಗೆ ಸಂಬಂಧಪಟ್ಟಂಗೆ ಸಾಕ್ಷ್ಯಾಧಾರಗಳಿಗೆ ಎವಿಡೆನ್ಸ್ಗಳಿಗೆ ಬಹಳಷ್ಟು ಆ ಒಂದು ಹಿಂದೇಟ್ ಆಗ್ತೈತೆ. ಆ ಸಂಬಂಧಪಟ್ಟಂತೆ ಇದಕ್ಕೆ ಹೆಚ್ಚಿನ ಒಂದು ಕೊಡಬೇಕು. ಜೊತೆಗೆ ಈ ಸಂಬಂಧಪಟ್ಟಂತ ಏನೇನು ಇದೆ ವಿಡಿಯೋ ಅದನ್ನು ಕೂಡ ಈಗಾಗಲೇ ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಏನಾರ ಮಾರ್ಫಿಂಗ್ ಆಗಿದೆಯೋ ಅಥವಾ ಅದಕ್ಕೆ ಎಡಿಟಿಂಗ್ ಆಗಿದೆಯೋ ಅಥವಾ ಕೆಲವೊಂದಷ್ಟನ್ನ ಸೇರಿಸಿದರು, ಇದೆಲ್ಲವೂ ಕೂಡ ಮಾಡಬೇಕಾಯ್ತು. ಯಾಕೆಂದ್ರೆ ಏಕಾಏಕಿ ಒಂದು ವಿಡಿಯೋ ಅಲ್ಲ, ಸಾಕಷ್ಟು ಬೇರೆ ಬೇರೆ ತರದ ವಿಡಿಯೋನ ಹಂತ ಹಂತವಾಗಿ ಬಂದಿರೋದ್ರಿಂದ ಇವೆಲ್ಲವೂ ಕೂಡ ಒಂದೇ ಒಂದೇ ಒಂದು ಮೊಬೈಲಿಂದಾನೆ ಒಂದೇ ಮೊಬೈಲಿಂದಾನೆ ಶೂಟ್ ಆಗಿರುವಂಥದ್ದು. ಮುಖ್ಯವಾಗಿ ರೆಹಮಾನ್ ಆತನ ಮೊಬೈಲನ್ನು ಕೂಡ ಏನಾರ ಇನ್ ಕೇಸ್ ಆತನ ಏನಾರ ಶೂಟ್ ಮಾಡಿದ್ರೆ ಆಯ್ತಾ, ಆತನ ಮೊಬೈಲಲ್ಲಿ ಇವೆಲ್ಲವೂ ಕೂಡ ಇದ್ದಿದ್ದು ಅವು ಅದನ್ನು ಕೂಡ ಆ ಡಿವೈಸ್ ಅನ್ನು ಕೂಡ ಮಾಡಬೇಕು. ಅದು ಎಷ್ಟು ಮಟ್ಟಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದು ಅದನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಸೀಸ್ ಮಾಡಬೇಕಾಗತ್ತೆ. ಒಟ್ಟಾರೆ ಸಂಬಂಧಪಟ್ಟಂತೆ ಬಹಳಷ್ಟು ಕಡೆ ಈಗಾಗಲೇ ಆತನ ಆ ಒಂದು ಆಫೀಸ್ ಆಫೀಸ್ ಇರ್ಬೋದು, ಜೊತೆಗೆ ಆತನ ಮನೆ ಇರ್ಬೋದು, ಎಲ್ಲವೂ ಕೂಡ ಕೆಲವೊಂದಷ್ಟು ರೈಡ್ ಮಾಡಿ ಎಸ್ ಐ ಟಿ ಅಧಿಕಾರಿಗಳು ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಸೀಸ್ ಮಾಡಿದೆ. ಇವೆಲ್ಲವೂ ಕೂಡ ಮ್ಯಾಚ್ ಮಾಡಬೇಕು, ಎವಿಡೆನ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡಬೇಕು. ಯಾಕೆಂತಂದ್ರೆ ಒಂದು ಅತ್ಯಾಚಾರ ಪ್ರಕರಣದ ಈಗಾಗಲೇ ತನಿಖೆಯನ್ನ ಕಂಪ್ಲೀಟ್ ಆಗಿ ಮಾಡಿದ್ದಾರೆ, ಕೆಲವೊಂದಷ್ಟು ರಿಪೋರ್ಟ್ಗಳಿಗೆ ವೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈತ ಏನಾರ ಪ್ರಜ್ವಲ್ ರೇವಣ್ಣ ಬಂದ್ರೆ ನಿಜವಾಗ್ಲೂ ಆತನ ಇನ್ವಾಲ್ವ್ಮೆಂಟ್ ಅಲ್ಲಿ ಇರುವಂತದಕ್ಕೆ ವಿಡಿಯೋದಲ್ಲಿರುವಂಥದ್ದು ಆತನ ಏನೇನು ಅಂದ್ರೆ ಯಾವಾಗ ಯಾವ ಟೈಮಲ್ಲಿ ಆತನ ಸ್ಟೇಟ್ಮೆಂಟ್ ಇರ್ಬೋದು, ಆತನ ಮಾಜರಿ ಕಂಪ್ಲೀಟ್ ಆಗಿ ಮಾಡಬೇಕಾಗುತ್ತೆ. ಕೆಲವೊಂದಷ್ಟನ್ನ ಫೋರೆನ್ಸಿಕ್ ಲ್ಯಾಬ್ಗೂ ಕೂಡ ಕಳಿಸ್ಬೇಕಾಗುತ್ತೆ. ಜೊತೆಗೆ ಅವನ ಕಾಲ್ ಡೀಟೇಲ್ಸ್ ಇರ್ಬೋದು, ಜೊತೆಗೆ ಆ ಟೈಮಲ್ಲಿ ಇದ್ದಂಥ ಡಿವೈಸ್ ಏನಾರ ಇದ್ರೆ ಅದನ್ನು ಕೂಡ ಎಲ್ಲವನ್ನು ಕೂಡ ಮಾಡಬೇಕಾಯ್ತು. ಏನಾರ ಈತನ ಇನ್ವಾಲ್ವ್ಮೆಂಟು ಅಥವಾ ಆ ಒಂದು ಬಂದಿರುವಂಥ ವಿಡಿಯೋ ಎಡಿಟ್ಗಳಾಗಿದೆಯೋ ಅಥವಾ ಕೆಲವೊಂದಷ್ಟು ಮಾರ್ಫಿಂಗ್ ಆಗಿದೆಯೋ ಇವೆಲ್ಲವೂ ಕೂಡ ನೋಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾರ ನಿಜವಾಗ್ಲೂ ಆಕೆ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಅಲ್ಲಿ ಆ ರೀತಿ ಎಲ್ಲವೂ ಕೂಡ ಇತ್ತು ಅಂತ ಅವನ್ನೆಲ್ಲವೂ ಕೂಡ ಮ್ಯಾಚ್ ಮಾಡಬೇಕು ಅಂತಂದ್ರೆ ಈ ಪೊಲೀಸರು ಫಸ್ಟ್ ಆತನ ಒಂದು ವಾಯ್ಸ್ ಅನ್ನ ಸ್ಯಾಂಪಲ್ ಅನ್ನ ತಗೋಬೇಕಾಗುತ್ತೆ. ಜೊತೆಗೆ ಆ ಬೇರೆ ಬೇರೆ ಸಂಬಂಧಪಟ್ಟಂತೆ ಫೋಟೋಗ್ರಾಫ್ಸ್ ಆತನ ಬಾಡಿ ಫೋಟೋಗ್ರಾಫ್ಸ್ ಮ್ಯಾಚ್ ಮಾಡಬೇಕಾಗುತ್ತೆ ವಿಡಿಯೋದಲ್ಲಿ ಇರುವಂತದಕ್ಕೆ. ಇದಕ್ಕೆ ನಿಜವಾಗ್ಲೂ ಒಂದು ತನ ಅಥವಾ ನಿಜವಾಗ್ಲೂ ಅದರಲ್ಲಿ ಆ ವಿಡಿಯೋದಲ್ಲಿ ಇರೋದು ಪ್ರಜ್ವಲ್ ರೇವಣ್ಣ, ಇವೆಲ್ಲವೂ ಕೂಡ ಪೊಲೀಸರಿಗೆ ದೊಡ್ಡ ಸವಾಲಾಗಿದೆ. ಬಹುಶಃ ಫಸ್ಟ್ ಆತನ ಬಂದ ತಕ್ಷಣ ಎಸ್ ಐ ಟಿ ಅಧಿಕಾರಿಗಳು ಈಗ ಒಂದಷ್ಟು ಕ್ವಶನ್ಸ್ಗಳನ್ನ ಮಾಡ್ಕೊಳ್ಳೋದಲ್ಲ, ಯಾವ್ಯಾವ ಟೆಸ್ಟ್ಗಳನ್ನ ಮಾಡಿಸ್ಬೇಕು ಅನ್ನೋದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ರೆಹಮಾನ್.
Okay, thank you Kiran.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.